ಯಕ್ಷಗಾನ ಹೊರತುಪಡಿಸಿ ಕರ್ನಾಟಕದ ಇತರೆ ಯಾವುದೇ ಕಲೆಗಳಿಗೂ ಒಬ್ಬನೇ ಒಬ್ಬ ಶಿವರಾಮ ಕಾರಂತ ಇವತ್ತಿನವರೆಗೂ ಸಿಕ್ಕಿಲ್ಲ. ಹಾಗಾಗಿ ಯಕ್ಷಗಾನ ಇಂದಿಗೂ ಉಳಿದಿದೆ ಮತ್ತು ಇತರ ಕಲೆಗಳು ನಾಶದ ಅಂಚಿಗೆ ತಲುಪಿದೆ. ಕಾರಂತರು ಕರಾವಳಿಯಲ್ಲಿ ಯಕ್ಷಗಾನ ಬದುಕಿಸಿದ ರೀತಿ ದೇಶದ ಯಾವುದೇ ಕಲೆಗಳಲ್ಲೂ ಆಗಿಲ್ಲ. ಕಾರಂತರಂತೆ ವಿದ್ವಾಂಸರು ಕಲೆಗಳಲ್ಲಿ ತೊಡಗಿಸಿಕೊಂಡಾಗ ಮಾತ್ರ ಕಲೆ ಉಳಿಯುತ್ತದೆ. ಈ ನಿಟ್ಟಿನಲ್ಲಿ ಕಲೆಗೆ ವಿದ್ಯಾವಂತರ ಪ್ರವೇಶ ಅಗತ್ಯವಾಗಿ ಆಗಬೇಕು ಎಂದು ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಡಾಕ್ಟರ್ ಪುರುಷೋತ್ತಮ ಬಿಳಿಮಲೆ ಹೇಳಿದ್ದಾರೆ. ಡಾಕ್ಟರ್ ಶಿವರಾಮ ಕಾರಂತ ಟ್ರಸ್ಟ್ ಉಡುಪಿ ಜಿಲ್ಲೆ ಇವರ ಆಶ್ರಯದಲ್ಲಿ ಉಡುಪಿ ರಥಬೀದಿ ಗೆಳೆಯರು ಸಹಯೋಗದಲ್ಲಿ ಉಡುಪಿ ಬ್ರಹ್ಮಗಿರಿಯ ರೆಡ್ ಕ್ರಾಸ್ ಭವನದಲ್ಲಿ ಆಯೋಜಿಸಲಾದ ಅರಿವಿನ ಬೆಳಕು ಉಪನ್ಯಾಸ ಮಾಲೆ ಕಾರ್ಯಕ್ರಮದಲ್ಲಿ ಅವರು ಡಾಕ್ಟರ್ ಶಿವರಾಮ ಕಾರಂತರ ಬದುಕು ಮತ್ತು ಬರಹಗಳ ಪ್ರಸ್ತುತತೆ ಕುರಿತು ಉಪನ್ಯಾಸವನ್ನು ನೀಡಿದರು. ಸ್ವಾತಂತ್ರ್ಯ ಹೋರಾಟದ ಸಂದರ್ಭದಲ್ಲಿ ಶಿವರಾಮ ಕಾರಂತರು ಚೋಮನ ದುಡಿದಂತಹ ಕಾದಂಬರಿ ಬರೆದಿರುವುದು ಅವರ ಶ್ರೇಷ್ಠತೆಯಾಗಿದೆ. ಈ ದೇಶದ ನಿಜವಾದ ಸಮಸ್ಯೆ ಇರುವುದು ನೆಲ ಹಂಚಿಕೆಯಲ್ಲಿಯೇ ಹೊರತು ಬ್ರಿಟಿಷರು ಇಲ್ಲಿ ಇರೋದ್ರಿಂದ ಅಲ್ಲ ಎಂಬುದನ್ನು ಶಿವರಾಮ ಕಾರಂತರು ಪ್ರತಿಪಾದಿಸಿದರು. ಇದು ಕಾಲವನ್ನ ಮೀರಿದ ಯೋಚನೆಯಾಗಿದೆ. ಕಾರಂತರ ಮೈಮನಗಳ ಸುಳಿಯಲ್ಲಿ ಕಾದಂಬರಿಯು ಕನ್ನಡದ ಮೊದಲು ಸ್ತ್ರೀವಾದಿ ಕಾದಂಬರಿಯಾಗಿದೆ ಎಂದಿದ್ದಾರೆ.
ಚೋಮನ ದುಡಿ ಓದಿದ್ರೆ ನಿಮಗೆ ಇಸ್ಸಿ ಅಂತ ಅನಿಸೋದೇ ಇಲ್ಲ, ಕ್ರೌರ್ಯವೂ ಇಲ್ಲ. ಆದರೆ ನಮ್ಮ ಇಡೀ ಸಮಾಜ ಚೋಮನಿಗೆ ಒಂದು ಚೂರು ನೆಲ ಕೊಡ್ಲಿಲ್ಲಲ್ಲ. ಆ ನೆಲ ಕೊಡದೇ ಇರುವುದಕ್ಕೆ ಕಾರಣ ಒಂದು ಸ್ವತಃ ಚೋಮನೆ, ಅವನಿಗಿರುವ ನಂಬಿಕೆಗಳು. ಎರಡನೇದು ಅವನ ದನಿ, ಆ ದನಿ ಅವನ ಅಮ್ಮ ಹೇಳಿದಾಗ ಕೇಳಬೇಕು. ಮತ್ತೊಂದು ನಮ್ಮ ಊರಿನ ಬಹಳ ದೊಡ್ಡ ದೈವ ಪಂಜುರ್ಲಿ, ಮತ್ತೊಬ್ಬ ಮನುವೇಲ, ಇದು ಕಾಫಿ ತೋಟ, ಕಾಫಿ ತೋಟದ ಕೆಲಸಗಳು. ಇಲ್ಲಿ ಬಿಡುಗಡೆ ಇಲ್ಲ ಚೋಮನಿಗೆ ಅಂತ, ಇಲ್ಲಿ ಬಿಡುಗಡೆ ಇಲ್ಲ ಅಂತ. ದಯವಿಟ್ಟು ನಾನು ನಮ್ಮ ಟ್ರಸ್ಟ್ನ ಅಧ್ಯಕ್ಷನ ಕೇಳ್ಕೊಳ್ತೇನೆ, ಬಿ ವಿ ಕಾರಂತರು, ಗಿರೀಶ್ ಕಾಸರವಳ್ಳಿಯವರು, ಪಿ ಎಸ್ ನಾಗಾಭರಣ ಎಲ್ಲ ಸೇರಿ ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಚೋಮನ ದುಡಿ ನಾಟಕ ಇದು ಸಿನಿಮಾ ಮಾಡಿದ್ರು. ಒಂದು ದಿವಸ ತಾವು ದಯವಿಟ್ಟು ತೋರಿಸಿ. ಎಪ್ಪತ್ತೊಂದರ ಸಿನಿಮಾ ಈಗಲೂ ಕೂಡ ಎಷ್ಟು ಇಂಟೆನ್ಸ್ ಆಗಿದೆ ಅಂತ ನೋಡಿ, ಫ್ರೀ ಆಗಿ ಸಿಗುತ್ತೆ ನಿಮಗೆ, ಡೌನ್ಲೋಡ್ ಮಾಡಿ ಒಂದು ಸ್ಕ್ರೀನ್ ಹಾಕಿ ತೋರಿಸಿ. ಹತ್ತೇ ಜನರಲ್ಲಿ ನೋಡ್ಲಿ, ಜನ ನೋಡ್ಲಿ. ಕಾದಂಬರಿ ಓದುವ ಓದುವ ಪುರುಸೊತ್ತಿಲ್ಲ ಜನಕ್ಕೆ. ಆದ್ರೆ ಒಂದು ಗಂಟೆ ಸಿನಿಮಾ ನೋಡುದು, ಎರಡು ಗಂಟೆ ಎರಡು ನಿಮಿಷ ಇದೆ, ಅದ್ಭುತವಾಗಿ ಮಾಡಿದ್ದಾರೆ. ಚನಿಯ ಸಾಯುವುದು, ಇನ್ನೊಬ್ಬ ನೀರಿನಲ್ಲಿ ನೀಲ ನೀರಿನಲ್ಲಿ ಮುಳುಗೋದು, ಆಮೇಲೆ ಪದ್ಮಕುಂಟ ಇಲ್ಲಿಯವರೇ ಅವರ ಅವರ ಸೆಕ್ಷುವಲ್ ಎಕ್ಸ್ಪ್ಲಾಯ್ಟೇಷನ್, ಮತಾಂತರ ಪ್ರಕ್ರಿಯೆಗಳು, ಪಾದ್ರಿಗಳ ಪ್ರಕ್ರಿಯೆಗಳು, ಇಡೀ ದಕ್ಷಿಣ ಕನ್ನಡ ಜಿಲ್ಲೆಯ ಒಂದು.